ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಗಳ ಕಾಯ್ದೆ 2018ಕ್ಕೆ ಮಾಡಲಾಗಿರುವ ತಿದ್ದುಪಡಿಗಳಿಗೆ ತಡೆಯಾಜ್ಞೆ ಕೊಡೋಕೆ ಸುಪ್ರೀಂ ಕೋರ್ಟ್ ಇವತ್ತು ಮತ್ತೊಮ್ಮೆ ನಿರಾಕರಿಸಿದೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅರ್ಜಿಗಳು ಮತ್ತೆ ವಿಷಯಗಳ ಬಗ್ಗೆ ಫೆಬ್ರವರಿ 19ನೇ ತಾರೀಕು ವಿಚಾರಣೆ ನಡೆಸೋದಾಗಿ ಸರ್ವೋನ್ನತ ನ್ಯಾಯಾಲಯ ತಿಳಿಸಿದೆ. ಕಾಯ್ದೆಗೆ ತಿದ್ದುಪಡಿ ಮಾಡಿರೋದನ್ನ ಪ್ರಶ್ನಿಸಿ ಅರ್ಜಿದಾರರೊಬ್ಬರು ಮನವಿ ಸಲ್ಲಿಸಿ ಇದಕ್ಕೆ ಕೂಡಲೇ ತಡೆಯಾಜ್ಞೆ ಕೊಡಬೇಕು ಅಂತ ಕೋರಿದ್ರು. ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ತಿದ್ದುಪಡಿ ಕಾಯ್ದೆ 2018 ಪ್ರಶ್ನಿಸಿ ಸಲ್ಲಿಸಿರುವ ಅರ್ಜಿಗಳ ಅಂತಿಮ ವಿಚಾರಣೆಯನ್ನ ಸುಪ್ರೀಂಕೋರ್ಟ್ ಫೆಬ್ರವರಿ 19ರಂದು ನಿಗದಿಪಡಿಸಿದೆ. ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ಜನರ ವಿರುದ್ಧ ಜಾತಿ ನಿಂದನೆ ಪ್ರಕರಣದಲ್ಲಿ ಆರೋಪಿಯಾದ ವ್ಯಕ್ತಿಯನ್ನ ದೂರು ದಾಖಲಾದ ಕೂಡಲೇ ಬಂಧಿಸಬಾರದು, ಜೊತೆಗೆ ಎಫ್ಐಆರ್ ಸಿದ್ಧಪಡಿಸಬಾರದು ಅಂತ ಸುಪ್ರೀಂಕೋರ್ಟ್ ಮಾರ್ಚ್ 20ನೇ ತಾರೀಕು ತೀರ್ಪು ಕೊಟ್ಟಿತ್ತು. ಸಂಸತ್ನಲ್ಲಿ ಅನುಮೋದನೆಗೊಂಡ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ತಿದ್ದುಪಡಿ ಕಾಯ್ದೆ 2018ನ್ನ ಅನುಷ್ಠಾನಗೊಳಿಸೋದಕ್ಕೆ ತಡೆ ಕೊಡೋಕೆ ನ್ಯಾಯಮೂರ್ತಿಗಳಾದ ಉದಯ್ ಲಲಿತ್ ಮತ್ತೆ ಇಂದು ಮಲ್ಹೋತ್ರಾ ಅವ್ರನ್ನ ಒಳಗೊಂಡ ನ್ಯಾಯಪೀಠ ನಿರಾಕರಿಸಿತ್ತು. ತಿದ್ದುಪಡಿ ಮತ್ತೆ ಮಾರ್ಚ್ 20ರ ತೀರ್ಪಿನ ವಿರುದ್ಧದ ಪರಾಮರ್ಶೆಯ ಅರ್ಜಿಗಳನ್ನ ಒಟ್ಟಿಗೆ ವಿಚಾರಣೆಗೆ ಒಳಪಡಿಸಬೇಕು ಅಂತ ನ್ಯಾಯಾಲಯ ಹೇಳಿತ್ತು. ಆರೋಪಿಗೆ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡದಿರುವ ನಿಯಮವನ್ನ ಮತ್ತೆ ಸೇರ್ಪಡೆ ಮಾಡಲಾದ ಪರಿಶಿಷ್ಟ ಜಾತಿಗಳು ಮತ್ತೆ ಪರಿಶಿಷ್ಟ ಪಂಗಡಗಳ ಕಾಯ್ದೆ 2018ರ ತಿದ್ದುಪಡಿಗಳಿಗೆ ತಡೆ ಕೊಡೋಕೆ ಈ ಹಿಂದೆನೆ ಸರ್ವೋಚ್ಚ ನ್ಯಾಯಾಲಯ ನಿರಾಕರಿಸಿತ್ತು. SC/ST ಕಾಯ್ದೆ 2018ಕ್ಕೆ ತಿದ್ದುಪಡಿಗಳನ್ನ ಮಾಡದಿರೋದನ್ನ ಪ್ರಶ್ನಿಸಿ ಸಲ್ಲಿಸಲಾಗಿರುವ ಅರ್ಜಿಗಳು ಹಾಗೆ ಕೇಂದ್ರ ಸರ್ಕಾರದ ಪರಾಮರ್ಶೆ ಮನವಿಯನ್ನ ಸೂಕ್ತ ಪೀಠದ ಮುಂದೆ ಪರಿಗಣಿಸುವುದಾಗಿ ಸುಪ್ರೀಂಕೋರ್ಟ್ ಜನವರಿ 25ರಂದು ತಿಳಿಸಿತ್ತು. ಸರ್ಕಾರಿ ಉದ್ಯೋಗಿಗಳು ಮತ್ತೆ ಖಾಸಗಿ ವ್ಯಕ್ತಿಗಳ ವಿರುದ್ಧ ಈ ಕಾಯ್ದೆಯನ್ನ ವ್ಯಾಪಕವಾಗಿ ದುರುಪಯೋಗ ಮಾಡಿಕೊಳ್ಳಲಾಗ್ತದೆ ಅನ್ನೋ ಸಂಗತಿಯನ್ನ ಮನಗಂಡ ಸುಪ್ರೀಂಕೋರ್ಟ್ ಮಾರ್ಚ್ 20, 2018ರಲ್ಲಿ ಈ ಕಾನೂನಿನ ಅಡಿ ದಾಖಲಾಗುವ ಯಾವುದೇ ದೂರಿನ ಮೇಲೆ ತಕ್ಷಣ ಬಂಧಿಸದಂತೆ ಹೇಳಿತ್ತು. ಇದೀಗ ಅದರ ಬಗೆಗಿನ ವಿಚಾರಣೆಯನ್ನ ಫೆಬ್ರವರಿ 19ನೇ ತಾರೀಕಿಗೆ ಮುಂದೂಡಲಾಗಿದೆ. ಅವತ್ತು ಸುಪ್ರೀಂಕೋರ್ಟ್ ಯಾವ ರೀತಿ ಒಂದು ತೀರ್ಪನ್ನ ಕೊಡುತ್ತೆ ಅನ್ನೋದು ಕಾದ್ ನೋಡ್ಬೇಕು.